ಏನ್ ಮಾಡಿದ ಲಾರ್ಡ್ ಮೌಂಟ್ ಬ್ಯಾಟನ್ ಅಂದ್ರೆ, ಭಾರತದಾಗ ಈಗ ಉಂಟಾಗಿರ್ತಕ್ಕಂಥ ಸಮಸ್ಯೆಗಳನ್ನು ಬಗೆಹರಿಸಬೇಕಾದ್ರೆ ಏನಾದ್ರೂ ಒಂದು ನಿರ್ಣಯವನ್ನು ಕೈಗೊಳ್ಳಬೇಕು ಅಂತೇಳಿ ಒಂದು ಯೋಜನೆಯನ್ನು ರೂಪಿಸಿದ. ಆ ಯೋಜನೆ ಯಾವುದಂದ್ರೆ ಲಾರ್ಡ್ ಏನಂತ ಕೇಳಿದಾಗ, ಹೌದಾ, ಮೌಂಟ್ ಬ್ಯಾಟನ್ ಯೋಜನೆ. ಮೌಂಟ್ ಏನಂದ್ರೆ ಬ್ಯಾಟನ್ ಯೋಜನೆ. ಲಾರ್ಡ್ ಮೌಂಟ್ ಬ್ಯಾಟನ್ ಯೋಜನೆ ಏನಂದ್ರೆ ಯಾವಾಗಂದ್ರೆ ಹತ್ತೊಂಬತ್ ನೂರ ನಲವತ್ತೇಳು ಜೂನ್ ಏನಂದ್ರೆ ಮೂರನೇ ತಾರೀಕಿಗೆ ಈ, ಹೌದಾ, ಲಾರ್ಡ್ ಮೌಂಟ್ ಬ್ಯಾಟನ್ ಯೋಜನೆಯನ್ನು ರೂಪಿಸಿದ. ಈ ಯೋಜನೆಯನ್ನು ನಾವೇನಂತ ಕರಿತೀವಿ ಅಂದ್ರೆ ಬಾಲ್ಕನ್ ಯೋಜನೆ ಅಂತ ಕರಿತೀವಿ. ಬಾಲ್ಕ್ ಮೈ ಮಾತಾಡಬೇಡ ಕೇಳಲಿ. ಬಾಲ್ಕನ್ ಯೋಜನೆ ಅಂತ ಕರಿತೀವಿ. ಬಾಲ್ಕನ್ ಯೋಜನೆ ಅಥವಾ ಜೂನ್ ಏನಂದ್ರೆ ಮೂರರ ಯೋಜನೆ ಅಂತ ಕರಿತೀವಿ. ಇವೆಲ್ಲ ಕ್ವಶನ್ ಆಗ್ಯಾವ, ಹೌದಾ? ಬಾಲ್ಕನ್ ಯೋಜನೆ ಅಥವಾ ಜೂನ್ ಮೂರರ ಯೋಜನೆ ಅಂತೇಳಿ ಯಾವುದನ್ನ ಕರಿತೀವಿ ಅಂದ್ರೆ ಮೌಂಟ್ ಬ್ಯಾಟನ್ ಯೋಜನೆಯನ್ನ. ಆಕ್ಚುಲಿ ಯೋಜನೆಯ ಮೂಲ ಉದ್ದೇಶ ಏನಿತ್ತು ಅಂತ ಕೇಳ್ಯಾನ. ಅದು ಯೋಜನೆಯ ಮೂಲ ಉದ್ದೇಶ ಏನಂದ್ರೆ ಇದು ದೇಶ ವಿಭಜನೆಯ ದೇಶ ವಿಭಜನೆ ಸಿದ್ಧಾಂತವನ್ನು ಹೊಂದಿತ್ತು. ಸಿದ್ಧಾಂತವನ್ನು ಏನ್ ಮಾಡಿತ್ತು? ಹೊಂದಿತ್ತು. ದೇಶ ವಿಭಜನೆಯ ಸಿದ್ಧಾಂತವನ್ನು ಹೊಂದಿತ್ತು. ಒಟ್ಟೇನಂದ್ರೆ ದೇಶ ಬ್ಯಾರೆ ಮಾಡ್ಬೇಕಂತಾನೆ ಬಂದಿದ್ದಂತ ಅಲ್ಲಿಂದ. ಹೆಂಗಾದ್ರೂ ಮಾಡಿ ದೇಶ ವಿಭಜನೆ ಮಾಡ್ಲೇಬೇಕಂತ ಬಂದಿದ್ದ. Last time P C question ಅದು, ಹೌದಾ? ಯಾವ ಒಂದು ಸಿದ್ಧಾಂತವನ್ನು, ಇದು ದೇಶ ವಿಭಜನೆ ಸಿದ್ಧಾಂತವನ್ನು ಆ ಒಂದೇ ರೂಪಿಸಲಾದ ಯೋಜನೆ ಯಾವುದಂದ್ರೆ ಅದು ಮೌಂಟ್ ಬ್ಯಾಟನ್ ಯೋಜನೆ. ಓಕೆ, ಇಲ್ಲೇ ಒಂದ್ ಮಾತು ಹೇಳ್ತಾರೆ ಅವರು. ಈಗ ಭಾರತದಾಗ ಉಂಟಾಗಿರ್ತಕ್ಕಂಥ ಸಮಸ್ಯೆಗಳ ಬಗೆಹರಿಬೇಕಂದ್ರೆ ಒಂದು ಇಂಡಿಯಾ ಮತ್ತೊಂದು ಪಾಕಿಸ್ತಾನ ವಿಭಜನೆ ಆಗಬೇಕು. ಇಂಡಿಯಾ ಪಾಕಿಸ್ತಾನ ಏನಾಗಬೇಕು? ವಿಭಜನೆ ಆಗಬೇಕು, ಒಂದನೇದ್ದು. ಎರಡನೇದು ಏನಪ್ಪಾ ಅಂತ ಕೇಳಿದಾಗ ಇಂಡಿಯಾ ಪಾಕಿಸ್ತಾನ ವಿಭಜನೆ ಆಗೋದು ಅಷ್ಟೇ ಅಲ್ಲ, ಇಂಡಿಯಾ ಪಾಕಿಸ್ತಾನ ವಿಭಜನೆ ಆಗೋದು ಅಷ್ಟೇ ಅಲ್ಲ, ಇನ್ನೊಂದು ಅಂಶ ಇತ್ತು. ಏನ್ ಸರ ಅಂತ ಕೇಳಿದಾಗ ಈ ಸಿಂಧ್ ಮತ್ತು ಬಂಗಾಳಗಳು ಕೂಡ ವಿಭಜನೆ ಆಗ್ಬೇಕು. ಬಂಗಾಳ ಮತ್ತು ಸಿಂಧ್ ವಿಭಜನೆ ಆಗಬೇಕು. ವಿಭಜನೆ ಆಗ್ಬೇಕು ಇವು ಸಮಸ್ಯೆಗಳು ಬಗೆಹರಿಬೇಕಂದ್ರೆ. ಅದಾದ್ಮೇಲೆ ಇನ್ನೊಂದು ಮಾತು ಹೇಳ್ತಾರೆ ಅವರು. ಏನಪ್ಪಾ ಅಂತ ಕೇಳಿದಾಗ ಕಾಮನ್ವೆಲ್ತ್ನಿಂದ ಹೊರಬರಲು ಸ್ವಾತಂತ್ರ್ಯ ಕೊಡಬೇಕು. ಅಂದ್ರೆ ಕಾಮನ್ವೆಲ್ತ್ ಆರ್ಗನೈಸೇಷನ್ ಅಂದ್ರೆ ಬ್ರಿಟಿಷರು ಇಂಡಿಯಾದಾಗ ಇದುವರೆಗೆ ಯಾವ್ಯಾವ ದೇಶಗಳ, ಇಂಡಿಯಾದಾಗ ಅಂತ ಅಷ್ಟೇ ಅಲ್ಲ, ಇದುವರೆಗೂ ವರ್ಲ್ಡ್ ಅಲ್ಲಿ ಯಾವ್ಯಾವ ದೇಶಗಳನ್ನ ಬ್ರಿಟಿಷರು ಆಡಳಿತ ಮಾಡಿ ತಮ್ಮ ಅಸ್ತಿತ್ವವನ್ನು ಉಳಿಸಿದ್ರು, ಅದರಗಳ ಎಲ್ಲ ದೇಶಗಳು ಸೇರ್ಕೊಂಡು ಒಂದು ಗ್ರೂಪ್ ಕ್ರಿಯೇಟ್ ಮಾಡಿದ್ರು. ಆ ಗ್ರೂಪಿಗೆ ಏನಂದ್ರೆ ಕಾಮನ್ವೆಲ್ತ್ ಆರ್ಗನೈಸೇಷನ್ ಅಂತ ಮಾಡಿದ್ರು, ಹೌದಾ? ಕಾಮನ್ವೆಲ್ತ್ ಆರ್ಗನೈಸೇಷನ್ ಅಂತ ಮಾಡಿದ್ರು. ಆ ಗ್ರೂಪ್ನ್ಯಾಗ ನೀವು ಇರ್ಬೋದು, ಒಲ್ಲೆ ಅಂದ್ರೆ ಹೊರಗೆ ಬರ್ಬೋದು.
ಈಗ ಫಾರ್ ಎಕ್ಸಾಂಪಲ್ ನಿಮಗೆ ತಿಳಿಯಂಗೆ ಎಕ್ಸಾಂಪಲ್ ಕೊಡ್ಬೇಕಂದ್ರೆ, ಈಗ ನೀವೆಲ್ಲರೂ ಚಿಗುರು ಇನ್ಸ್ಟಿಟ್ಯೂಷನ್ಗೆ ಬಂದಿರಿ. ನೀವು ಒಂದ ಊರವರಲ್ಲ, ಒಂದ ತಾಲೂಕಿನವರಲ್ಲ, ಒಂದ ಜಿಲ್ಲೆದವರಲ್ಲ. ನೀವೆಲ್ಲರೂ ಚಿಗುರಿಗೆ ಬಂದ ಮೇಲೆ ಅಡ್ಮಿಷನ್ ತಗೊಂಡಿರಿ, ಚಿಗುರು ಅಂಡರ್ನಾಗ ಬಂದಿರಿ. ನೀವು ಚಿಗುರು ಕಂಟ್ರೋಲಿಗೆ ಬಂದ ತಕ್ಷಣ ನಿಮ್ಮೆಲ್ಲರೂ ಸೇರಿ ಒಂದು ವಾಟ್ಸಪ್ ಗ್ರೂಪ್ ಮಾಡ್ಯಾರ, ಹೌದಿಲ್ರಿ? ದಿನಾ ವಾಟ್ಸಪ್ ಗ್ರೂಪಿಗೆ ಏನ್ ಮಾಡ್ತಾರೆ, ಮೆಸೇಜಸ್ಗಳನ್ನ ಹಾಕ್ತಾರೆ. ಟೈಮ್ ಟೇಬಲ್ ಇದ್ರೆ, ಕ್ಯಾನ್ಸಲ್ ಆಗಿದ್ರೆ, ಏನಾದ್ರು ಫೀಸ್ ಕಟ್ಟಬೇಕು, ಟಿ ಶರ್ಟ್ ಇಸ್ಕೋಬೇಕು, ಏನೇ ಇನ್ಫಾರ್ಮೇಶನ್ ಅಂತ ಗ್ರೂಪಿಗೆ ಹಾಕಿದ್ರೆ ನಿಮ್ಮೆಲ್ಲರಿಗೆ ಇನ್ಫಾರ್ಮೇಶನ್ ರೀಚ್ ಆಗ್ತದೆ, ಹೌದಿಲ್ರಿ? ಇನ್ಫಾರ್ಮೇಶನ್ ಏನಾಗ್ತೈತಿ, ರೀಚ್ ಆಗ್ತೈತಿ. ಈಗ ನಾಳೆ ಆ ಗ್ರೂಪಿಗೆ ಎವ್ರಿ ಡೇ ಅಪ್ಡೇಟ್ ಮಾಡ್ತಿರ್ತಾರ ಅವ್ರು. ಎಲ್ಲಿ ತನಕ? ನಿಮ್ ಕೋಚಿಂಗ್ ಮುಗಿಯೋ ತನಕ. ಕೋಚಿಂಗ್ ಮುಗಿದ ಮೇಲೆ ಕೋಚಿಂಗ್ ಮುಗಿದ ಮೇಲೆ ಅವ್ರು ಇನ್ಫಾರ್ಮೇಶನ್ ಅಪ್ಡೇಟ್ ಮಾಡ್ತಾನೆ ಇರ್ತಾರ. ಕೋಚಿಂಗ್ ಮುಗಿದ ಮೇಲೆ ನೀವು ಬೇಕಂದ್ರ ಆ ಗ್ರೂಪ್ನಾಗ ಇರ್ಬೋದು, ಬೇಡ ಅಂದ್ರೆ ಎಕ್ಸಿಟ್ ಆಗ್ಬೋದು, ಹೌದಿಲ್ಲ? ಯಾಕಂದ್ರೆ ಅವಾಗ ನಿಮ್ಮ ಮೇಲಿನ ಹಿಡಿತವನ್ನ ಚಿಗುರು ಸಂಸ್ಥೆ ಕಳ್ಕೊಂಡಿರ್ತೈತಿ. ನಿಮಗೆ ಒಳ್ಳೇದಾಗುತ್ತಪ್ಪ, ಅವರಿಂದ ಒಳ್ಳೇದೇನಾರು ಇನ್ಫಾರ್ಮೇಶನ್ ಶೇರ್ ಮಾಡ್ತಾರ ಅವರು, ಇರಾಮ್ ಕೂಡ ಗ್ರೂಪ್ನ್ಯಾಗ ಅಂದ್ರೆ ನೀವು ಇರ್ಬೋದು. ಬೇಡ ಬಿಡಪ್ಪ, ಮುಂಜಾನೆ ಚಂತನ್ ಮೆಸೇಜ್ ಕಳಿಸ್ತಾರೆ, ಸುಮ್ಮನೆ ಯಾಕೆ ಕಿರಿಕಿರಿ, ಎಕ್ಸಿಟ್ ಆಗಮ್ಮ ಅಂದ್ರೆ ಆಗ್ಬೋದು. ಅದ್ರಂಗೆ ನಾವು ಎಕ್ಸಿಟ್ ಆಗ್ಲಿಲ್ಲ, ಇಲ್ಲಿ ಬಿಡು, ಅದರಿಂದ ನಮ್ಗೇನು ತ್ರಾಸ ಆಗ್ಬೇಕಾದ್ರೆ ಕೆಲವು ಸಮಯಕ್ಕೆ ಹೌದಾ ಚಾಟ್ ಕ್ಲಿಯರ್ ಮಾಡಿಬಿಟ್ರು ಮುಗಿದೋಯ್ತು. ಹೌದಾ, ಚಾಟ್ ಏನಂತ ಕೇಳಿದಾಗ ಕ್ಲಿಯರ್ ಮಾಡಿದ್ರೆ ಮುಗಿದೋಯ್ತು. ಅದ್ರಂಗೆ ಅಂದ್ರೆ ನಾವು ಬ್ರಿಟಿಷ್ ಏನಂತ ಕೇಳಿದಾಗ ಮೌಂಟ್ ಬ್ಯಾಟನ್ ಯೋಜನೆ ಏನ್ ಹೇಳುತ್ತಂದ್ರೆ, ಕಾಮನ್ವೆಲ್ತ್ ಆರ್ಗನೈಸೇಷನ್ದಾಗ ಇಷ್ಟ ಇಂಟ್ರೆಸ್ಟ್ ಇದ್ರೆ ಇರ್ರಿ, ಬೇಡ ಅಂದ್ರೆ ನೀವು ಎಕ್ಸಿಟ್ ಆಗಿ ಹೋಗ್ರಿ ಅಂತ ಅವಕಾಶ ತಿಳಿತಲ್ಲ. ಈಗ ನಾವೇ ಹೊರಗೆ ಬರಲಿಲ್ಲ, ಪಾಕಿಸ್ತಾನದವರು ಬರಲಿಲ್ಲ, ಅವರು ಇದಾರೆ, ನಾವು ಅದೀವಿ ಹೌದಾ? ಎಸ್, ಈ ಮೌಂಟ್ ಬ್ಯಾಟನ್ ಯೋಜನೆ ರೂಪಿಸಿದ ಮೇಲೆ ಇದನ್ನ ನಮ್ಮ ಇಂಡಿಯಾದಾಗಿರುವಂತ ರಾಷ್ಟ್ರೀಯ ನಾಯಕರು ಒಪ್ಪಿಕೊಳ್ಳಿಲ್ಲ. ಏ ಅವ್ನು ಹೇಳ್ತಾನಂತೇಳಿ ವಿಭಜನೆ ಮಾಡಕ್ಕಾಗತ್ತ, ನಾವೆಲ್ಲ ಅಖಂಡ ಭಾರತ ಕನಸ್ಕೊಂಡಿ, ನಮ್ಗೆ ಇದೆಲ್ಲ ಬೇಕಾಗಿಲ್ಲ, ಹಂಗ ಹಿಂಗ ಅಂತೇಳಿ ನಮ್ಮ ಮಂದಿ ಸ್ಟ್ರೈಕ್ ಮಾಡಕತ್ತಾರ. ಈ ಕಡೆ ನಮ್ಮ ಮಂದಿ ಏನಂತ ಕೇಳಿದಾಗ ಬ್ಯಾಡ ಅಂತ ಸ್ಟ್ರೈಕ್ ಮಾಡಕತ್ತಾರ, ಆ ಕಡೆ ಹೆಣ ಬೀಳಾಕತ್ತಾವ. ಆ ಕಡೆ ಏನಂತ ಕೇಳಿದಾಗ ಹೆಣ ಬೀಳಾಕತ್ತಾವ. ಅಲ್ಲೊಬ್ಬ ಏನಂತ ಕೇಳಿದಾಗ ಮುಸ್ಲಿಂ ಸಾಯಕತ್ತಾನ, ಅಲ್ಲೊಬ್ಬ ಹಿಂದೂ ಸಾಯಕತ್ತಾನ ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ಅಲ್ಲೊಬ್ಬ ಭಾರತೀಯ ಸಾಯಕತ್ತಾನ. ಮುಸ್ಲಿಂ ಆದ್ರೇನೆ ಹಿಂದಾದ್ರೆ ಯಾರಾದ್ರೂ ಪ್ರಾಣ ಪ್ರಾಣ ಅಲ್ಲ. ಅದಕ್ಕಾಗಿ ನಮ್ಮ ಭಾರತದಲ್ಲಿರುವಂತ ರಾಷ್ಟ್ರೀಯ ನಾಯಕರು ನೋಡ್ರಿ, ಹತ್ತೊಂಬತ್ ನೂರ ನಲವತ್ತಾರ ತನಕ ಬ್ರಿಟಿಷರೇ ದೇಶ ವಿಭಜನೆ ಮಾಡೋದು ಬೇಡ ಅಂದಾರ. ವಿಚಾರ ಮಾಡಿ ನೋಡ್ರಿ, ಹತ್ತೊಂಬತ್ ನೂರ ನಲವತ್ತಾರ ತನಕ ದೇಶ ವಿಭಜನೆ ಮಾಡೋದು ಬೇಡ ಅಂದ್ರ ಒಂದೇ ವರ್ಷದಾಗ ದೇಶ ವಿಭಜನೆ ಮಾಡುವಂತ ಪರಿಸ್ಥಿತಿ ಇಂಡಿಯಾದಾಗ ನಡೆದ್ಬಿಟ್ಟು ಅವತ್ತಿನ ದಿನದಲ್ಲಿ ನೋಡಿ. ಅದಕ್ಕಾಗಿ ಅನಿವಾರ್ಯವಾಗಿ ಒಲ್ಲದ ಮನಸ್ಸಿನಿಂದ ಮೌಂಟ್ ಬ್ಯಾಟನ್ ಯೋಜನೆಯನ್ನು ನಾವು ಒಪ್ಕೊಂಡಿವಿ. ಆಯ್ತಪ್ಪ, ಮಾಡಿ ಯಾರು ಬೇಡ ಅಂತಾರ ಅಂದ್ವಿ. ಈ ಮೌಂಟ್ ಬ್ಯಾಟನ್ ಯೋಜನೆಯ ರೂಲ್ಸ್ಗಳನ್ನು, ಮೌಂಟ್ ಬ್ಯಾಟನ್ ಯೋಜನೆಯ ಒಂದು ರೂಲ್ಸ್ಗಳನ್ನು ಇಂಡಿಯಾದಾಗ ಜಾರಿಗೆ ತರೋದಕ್ಕಾಗಿ, ಇಂಡಿಯಾದಾಗ ಜಾರಿಗೆ ತರಬೇಕು ಅಂತೇಳಿ ಅವಾಗ ಅವ್ರು ಏನ್ ಮಾಡಿದ್ರು ಅಂತ ಕೇಳಿದಾಗ ಇಂಗ್ಲೆಂಡಿಗೆ ಕಳಿಸಿದ್ರು. ಇಂಗ್ಲೆಂಡ್ಗೆ ಏನ್ ಮಾಡಿದ್ರು, ಕಳಿಸಿದ್ರು ಅಂತ ತಿಳಿಯಕತ್ತದ್ರಿ.
ಎಸ್ ಸರ್. ಈಗ ಇಂಗ್ಲೆಂಡಿಗೆ ಕಳಿಸಿದ ತಕ್ಷಣ ಅಂದ್ರೆ ಮೌಂಟ್ ಬ್ಯಾಟನ್ ಯೋಜನೆಯನ್ನು ಆಧರಿಸಿರ್ತಕ್ಕಂಥ ಬ್ರಿಟಿಷ್ ಸರ್ಕಾರ ಹತ್ತೊಂಬತ್ ನೂರ ನಲವತ್ತೇಳು ಸಾರಿ ಹತ್ತೊಂಬತ್ ನೂರ ನಲವತ್ತೇಳು ಜುಲೈ ಹದಿನೆಂಟನೇ ತಾರೀಕಿಗೆ ಜುಲೈ ಹದಿನೆಂಟನೇ ತಾರೀಕಿಗೆ ಒಂದು ಆಕ್ಟ್ ಪಾಸ್ ಮಾಡಿದ್ರು ಅವರು. ಯಾರು? ಬ್ರಿಟಿಷ್ ಸರ್ಕಾರ. ಮೌಂಟ್ ಬ್ಯಾಟನ್ ಯೋಜನೆಯನ್ನು ಆಧರಿಸಿ ಬ್ರಿಟಿಷ್ ಸರ್ಕಾರ ಏನ್ ಮಾಡಿತ್ತು? ಒಂದು ಆಕ್ಟ್ ಅನ್ನ ಪಾಸ್ ಮಾಡಿತ್ತು. ಹಂಗ ಪಾಸ್ ಆದ ಆಕ್ಟ್ ಯಾವುದು ಅಂದ್ರೆ ಹತ್ತೊಂಬತ್ ನೂರ ನಲವತ್ತೇಳರ ಭಾರತ ಹತ್ತೊಂಬತ್ ನೂರ ನಲವತ್ತೇಳರ ಭಾರತ ಸ್ವಾತಂತ್ರ್ಯ ಕಾಯ್ದೆ ಅಂತ. ಹತ್ತೊಂಬತ್ ನೂರ ನಲವತ್ತೇಳರ ಭಾರತ ಸ್ವತಂತ್ರ ಕಾಯ್ದೆ. ಓಕೆ, ಎಸ್. ಈ ಕಾಯ್ದೆ ಏನೈತಲ್ಲಪ್ಪ, ಇದು ಬ್ರಿಟಿಷರಿಂದ ರಚನೆಯಾದಂತ ಕೊನೆಯ ಕಾಯ್ದೆ ಇದು. ಹಾಗಾದ್ರೆ ಮೊದಲನೇ ಕಾಯ್ದೆ ಯಾವುದು? ಮೊದಲನೇ ಕಾಯ್ದೆ ಯಾವುದು? ಮೊದಲನೇ ಕಾಯ್ದೆ ರೆಗ್ಯುಲೇಟಿಂಗ್ ಆಕ್ಟ್. ಕೊನೆಯ ಕಾಯ್ದೆ ಯಾವುದು? ಭಾರತ ಸರ್ಕಾರ ಕಾಯ್ದೆ ನಲವತ್ತೇಳು. ಕೊನೆಯ ಕಾಯ್ದೆ ಅಂದ್ರೆ ಬ್ರಿಟಿಷರು ಭಾರತ ದೇಶ ಬಿಟ್ಟು ಹೋಗ್ಬೇಕಂತ ರೆಡಿ ಆಗ್ಯಾರ ಅಂತ ಅರ್ಥ ಅದು. ಬಟ್ ಇದರ ಅಂತಿಮ ಗುರಿ ಏನಾಗಿತ್ತು? ಈ ಕಾಯ್ದೆಯ ಮೂಲ ಉದ್ದೇಶ ಏನಾಗಿತ್ತು ಅಂದ್ರೆ ಒಂದು ಸ್ವತಂತ್ರ ರಾಷ್ಟ್ರವನ್ನು ಸೃಷ್ಟಿಸುವುದಾಗಿತ್ತು. ಸ್ವತಂತ್ರ ರಾಷ್ಟ್ರ ಏನಂತ ಕೇಳಿದಾಗ ಸೃಷ್ಟಿ ಮಾಡ್ಬೇಕನ್ನೋದು ಇದರ ಮೂಲ ಉದ್ದೇಶ ಆಗಿತ್ತು. ಒಂದು ಸ್ವತಂತ್ರ ರಾಷ್ಟ್ರವನ್ನು ಸೃಷ್ಟಿ ಮಾಡ್ಬೇಕನ್ನೋದು ಏನಾಗಿತ್ತು? ಇದರ ಮೂಲ ಉದ್ದೇಶ ಆಗಿತ್ತು. ಒಂದು ಇಂಡಿಪೆಂಡೆಂಟ್ ಕಂಟ್ರಿ ಇರಬೇಕು, ಅದಕ್ಕೆ ಫೈನಲ್ ಆಗಿ ಬರುತ್ತೆ. ಇದರ ಉದ್ದೇಶ ಇತ್ತು. ಈಗ ನಲವತ್ತೇಳರಾಗ ಇಂಡಿಯಾಕ್ಕೆ ಸ್ವಾತಂತ್ರ್ಯ ಕೊಡಕ್ ರೆಡಿ ಆಗ್ಯಾರ ಅಂತ ತಿಳ್ಕೊಳ್ರಿ. ಬ್ರಿಟಿಷರ್ ತಂದಿರ್ತಕ್ಕಂಥ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ಗಳು ಈಗ ನಿಮಗ್ ಬೇಕಾದಂಗ ನೀವು ಚೇಂಜ್ ಮಾಡ್ಕೊಳ್ರಿ. ಹದಿನೆಂಟುನೂರ ಐವತ್ತೆಂಟರ ಕಂಪನಿ ತಂದಿರ್ತಕ್ಕಂಥ ರೂಲ್ಸ್ ಗಳನ್ನ ಬ್ರಿಟಿಷರ್ ತಮಗ್ ಬೇಕಾದಂಗ ಚೇಂಜ್ ಮಾಡ್ಕೊಂಡಿದಾರಲ್ಲ, ಅವ್ರ ರೂಲ್ಸ್ ಗಳೆಲ್ಲ ಕ್ಯಾನ್ಸಲ್ ಮಾಡಿ ತಮ್ಮ ರೂಲ್ಸ್ ಗಳು ತಂದಿದಾರಲ್ಲ. ಈಗ ಅದರಂಗ ಬ್ರಿಟಿಷರ್ ಜಾರಿಗೆ ತಂದಿರ್ತಕ್ಕಂಥ ರೂಲ್ಸ್ ಗಳನ್ನ ಚೇಂಜ್ ಮಾಡ್ಕೊಂಡು ನಿಮಗ್ ಬೇಕಾದ ರೂಲ್ಸ್ ಗಳನ್ನ ನೀವು ತರಬಹುದು ಅಂದ್ರು. ನಿಮಗ್ ಬೇಕಾದ ರೂಲ್ಸ್ ಗಳನ್ನ ನೀವು ತರಬಹುದು ಅಂದ ತಕ್ಷಣ ಏನ್ ಮಾಡಿದ್ರು ಅಂದ್ರೆ, ಫಸ್ಟಿಗೆ ನಾವೇನ್ ಮಾಡಿದ್ರ ಅಂದ್ರೆ ವೈಸರಾಯ್ ಹುದ್ದೆಯನ್ನು ರದ್ದುಪಡಿಸಲಾಯಿತು. ವೈಸರಾಯ್ ಏನಂದ್ರೆ ಹುದ್ದೆ ಕ್ಯಾನ್ಸಲ್ ಮಾಡಿ ಕಿರಿಕಿರಿ ಬೇಡ ಅಂತೇಳಿ ಏನ್ ಮಾಡಿದ್ರಿ, ವೈಸರಾಯ್ ಹುದ್ದೆ ರದ್ದಾಗಿಬಿಡ್ತು. ವೈಸರಾಯ್ ಹುದ್ದೆನೇ ಕ್ಯಾನ್ಸಲ್ ಮಾಡಿಬಿಟ್ರು. ಹಾಗಾದ್ರೆ ಕೊನೆಯ ವೈಸರಾಯ್ ಯಾರು ಅಂತ ಕೇಳಿದಾಗ, ಹೌದಾ, ಮೌಂಟ್ ಏನಂತ ಕೇಳಿದಾಗ ಬ್ಯಾಟನ್ ಕೊನೆಯ ವೈಸರಾಯ್ ಹುದ್ದೆ ರದ್ದಾದ ಮೇಲೆ ಮತ್ತೆ ಆಡಳಿತ ನೋಡ್ಕೊಳಕ್ ಯಾರನ್ನ ಬೇಕಲ್ಲ ಇಂಡಿಯಾದಾಗ. ಅವಾಗ ಏನ್ ಮಾಡಿದ್ರು ಅಂತ ಕೇಳಿದಾಗ ಪುನಃ ಭಾರತದ ಗವರ್ನರ್ ಜನರಲ್ ಅನ್ನುವಂಥ ಹುದ್ದೆಯನ್ನು ಜಾರಿಗೆ ತಂದ್ರು. ಪ್ರತಿಯೊಂದು ರಾಷ್ಟ್ರ ಏನಂತ ಕೇಳಿದಾಗ ಪ್ರತಿಯೊಂದು ರಾಷ್ಟ್ರ ಒಬ್ಬ ಗವರ್ನರ್ ಜನರಲ್ ಅನ್ನು ಹೊಂದೋದಕ್ಕೆ ಪ್ರತಿಯೊಂದು ರಾಷ್ಟ್ರ ಏನಂತ ಕೇಳಿದಾಗ ಒಬ್ಬ ಗವರ್ನರ್ ಜನರಲ್ ಅನ್ನು ಹೊಂದೋದಕ್ಕೆ ಅವಕಾಶ ಕೊಟ್ಟರು. ಪಾಕಿಸ್ತಾನದಾಗ ನಿಮ್ಮ ದೇಶದಾಗ ಒಬ್ಬ ಗವರ್ನರ್ ಜನರಲ್ ಇರಲಿ, ಅವ್ರ ದೇಶದಾಗ ಒಬ್ಬ ಗವರ್ನರ್ ಜನರಲ್ ಇರಲಿ ಅಂತ ಹೇಳಿದ್ರು. ಯಾವ ಕಾಯ್ದೆ ಇದು? ನಲವತ್ತೇಳರ ಕಾಯ್ದೆ. ಆದ್ರೆ ಈ ಗವರ್ನರ್ ಜನರಲ್ ಏನಿದಾನಲ್ಲ, ಈ ಗವರ್ನರ್ ಜನರಲ್ ಅನ್ನ ಕ್ಯಾಬಿನೆಟ್ನ ಶಿಫಾರಸಿನ ಮೇರೆಗೆ ಬ್ರಿಟಿಷ್ ಚಕ್ರವರ್ತಿ ನೇಮಕ ಮಾಡಬೇಕು ಅಂತ ಹೇಳಿದ್ರು. ಕ್ಯಾಬಿನೆಟ್ ಏನಂದ್ರೆ ಶಿಫಾರಸ್ಸು. ಕ್ಯಾಬಿನೆಟ್ನ ಶಿಫಾರಸಿನ ಮೇರೆಗೆ ಓಕೆ ಕ್ಯಾಬಿನೆಟ್ನ ಶಿಫಾರಸಿನ ಮೇರೆಗೆ ಅಂದ್ರೆ ಕ್ಯಾಬಿನೆಟ್ ಮುಖ್ಯಸ್ಥ ಅವತ್ತಿನ ದಿನ ಯಾರಿದ್ರ? ಜವಾಹರ್ಲಾಲ್ ನೆಹರು ಇದ್ದ. ಈ ಕ್ಯಾಬಿನೆಟ್ ಯಾರನ್ನ ನೇಮಕ ಮಾಡ ಅಂತ ಹೇಳ್ತೈತಿ, ಅವ್ರನ್ನ ಇಂಗ್ಲೆಂಡ್ದಾಗಿರೋ ರಾಜ ಅಥವಾ ರಾಣಿ ನೇಮಿಸ್ತಾರಂತ. ಅಂದ್ರೆ ಇವತ್ತು ನಮ್ಮ ದೇಶದಾಗ ರಾಷ್ಟ್ರಪತಿ ಇದಾರಲ್ಲ, ಅವ್ರನ್ನ ಇಂಗ್ಲೆಂಡ್ನಾಗಿರೋ ರಾಜರು ನೇಮಿಸ್ತಾರಂತ. ಈ ಬ್ರಿಟಿಷರ್ ಕಳ್ಳರು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಕೊಡಕ್ ರೆಡಿ ಆಗ್ಯಾರ, ಆದ್ರೆ ಕಂಪ್ಲೀಟ್ ಅಲ್ರಿ. ನಮ್ಮ ದೇಶ ಕಂಪ್ಲೀಟ್ ಸ್ವಾತಂತ್ರ್ಯ ಕೊಡಕ್ ರೆಡಿ ಇಲ್ಲ. ನಮ್ಮ ದೇಶದ ಮುಖ್ಯಸ್ಥರನ್ನ ನೇಮಕ ಮಾಡುವಂತ ಅಧಿಕಾರ ತಮ್ಮ ಕಂಟ್ರೋಲ್ನಾಗ ಇಟ್ಕೊಂಡಾರ. ಹೌದಾ? ಮುಖ್ಯಸ್ಥರ ನೇಮಕ ಮಾಡುವ ಅಧಿಕಾರ ತಮ್ಮ ಕಂಟ್ರೋಲ್ನಾಗ ಏನ್ ಮಾಡ್ಯಾರ? ಇಟ್ಕೊಂಡಾರ. ಓಕೆ, ಅದನ್ನ ನಾವೇನ್ ತಲೆ ಕೆಡಿಸ್ಕೊಳ್ಳಿಲ್ಲ. ನೆಕ್ಸ್ಟ್ ಏನ್ ಮಾಡಿದ್ವಿ ಅಂದ್ರೆ, ಅದ ಕಾರ್ಯದರ್ಶಿ ಹುದ್ದೆಯನ್ನು ರದ್ದು ಮಾಡಿಬಿಟ್ವಿ. ಕಾರ್ಯದರ್ಶಿ ಹುದ್ದೆ ಏನಂತ ಕೇಳಿದಾಗ, ಕಾರ್ಯದರ್ಶಿ ಅಂತೇಳಿ ಹದಿನೆಂಟುನೂರ ಐವತ್ತೆಂಟರ ಹುದ್ದೆ ಸೃಷ್ಟಿ ಮಾಡಿದ್ವಿ ನೆನಪಾದನ. ಲಾರ್ಡ್ ಸ್ಟ್ಯಾನ್ಲಿ ಅಂತ ಫಸ್ಟ್ ಇದ್ದ ನೋಡು, ಅದನ್ನ ಕ್ಯಾನ್ಸಲ್ ಮಾಡಿದ್ವಿ. ಹಾಗಾದ್ರೆ ಕೊನೆಯ ಕಾರ್ಯದರ್ಶಿ ಯಾರು ಅಂತ ಕೇಳಿದಾಗ ವಿಲಿಯಂ ಹೇರ್ ಅನ್ನುವಂಥವ್ರು. ವಿಲಿಯಂ ಹೇರ್ ಅನ್ನುವಂಥವ್ರು ಏನ ಮಾಡಿದ್ರು ಅಂದ್ರೆ, ಲಾಸ್ಟ್ ಏನಂತ ಕೇಳಿದಾಗ ಸೆಕ್ರೆಟರಿ ಆಫ್ ಸ್ಟೇಟ್ ಅಂತ ಕರಿತೀವಿ. ಕೊನೆ ಏನಂದ್ರೆ ಸೆಕ್ರೆಟರಿ ಆಫ್ ಸ್ಟೇಟ್ ಯಾರಂದ್ರೆ ವಿಲಿಯಂ ಹೇರ್ ಅನ್ನುವಂಥವ್ರು. ಓಕೆ, ಈ ವೈಸರಾಯ್ ಹೋದ, ಕಾರ್ಯದರ್ಶಿ ಹೋದ. ಆಮೇಲೆ ಇನ್ನೊಂದು ಏನ್ ಆಪ್ಷನ್ಸ್ ಕೊಟ್ರೆ ಗೊತ್ತಾನವರು ಬ್ರಿಟಿಷರ್ ಇನ್ನೊಂದು ಆಪ್ಷನ್ಸ್ ಕೊಟ್ರೆ ಏನಂತಪ್ಪ ಅಂದ್ರೆ, ನೋಡಪ್ಪ ಈಗ ನೀವು ಹೊಸ ಸಂವಿಧಾನ ಬರೆಯಕತ್ರಿ ಹೌದಲ್ಲ, ಹೊಸ ಸಂವಿಧಾನವನ್ನು ರಚಿಸಿಕೊಳ್ಳಲು ಬ್ರಿಟಿಷ್ ಸರ್ಕಾರ ರೂಪಿಸಿದ್ದ ಯಾವ ಕಾಯ್ದೆಯನ್ನು ಬೇಕಾದ್ರೂ ಕ್ಯಾನ್ಸಲ್ ಮಾಡಬಹುದು ಅಂತ ಹೇಳಿದ್ರು. ಬ್ರಿಟಿಷ್ ಸರ್ಕಾರದ ಅಂದ್ರೆ ಹದಿನೇಳು ನೂರ ಎಪ್ಪತ್ತ್ ಮೂರರ ರೆಗ್ಯುಲೇಟಿಂಗ್ ಆಕ್ಟ್ ನಿಂದ ಹತ್ತೊಂಬತ್ ನೂರ ನಲವತ್ತೇಳರ ತನಕ ಬ್ರಿಟಿಷರು ಯಾವ್ಯಾವ ಕಾಯ್ದೆ ಕಾನೂನುಗಳ ಜಾರಿಗೆ ತಂದಾರ ನೋಡು, ಆ ಕಾಯ್ದೆ ಕಾನೂನುಗಳು ನಿಮ್ಮ ಸಂವಿಧಾನ ರಚನೆ ಮಾಡೋದಕ್ಕೆ ಏನಾದ್ರು ತೊಂದರೆ ಮಾಡ್ತಾವ ಅನಿಸಿದ್ರೆ ಅವುಗಳನ್ನ ನೀವು ಇಮಿಡಿಯೇಟ್ಲಿ ಕ್ಯಾನ್ಸಲ್ ಮಾಡಬಹುದು. ನಿಮ್ಗೆ ಇಷ್ಟ ಇದ್ದು ಚೆನ್ನಾಗಂತವ, ನಿಮ್ಗೆ ಯೂಸ್ ಆಗ್ತಾವ ಅಂದ್ರೆ ಯೂಸ್ ಮಾಡ್ಕೊಳ್ರಿ.
ಇಲ್ಲಾಂದ್ರೆ ಕ್ಯಾನ್ಸಲೇ ಮಾಡಿಬಿಡ್ರಿ ಅಂತ ಹೇಳಿದ್ರು. ನಾವು ಬಿಟ್ಟು ಹೊಂಟಿವಿ, ನಮ್ಮ ಕಾನೂನು ತಗೊಂಡು ಏನ್ ಮಾಡಮ್ಮ ಅಂತ ಅವ್ರದ್ದು ತಲೆ. ಹೌದಾ, ನಾವು ಕ್ಯಾನ್ಸಲ್ ಮಾಡಿದ್ವಿ ಮ್ಯಾಕ್ಸಿಮಮ್, ಚಲೋ ಇದ್ದು ಒಂದು ನಾಲ್ಕೈದು ಇಟ್ಕೊಂಡಿವಿ ಅಂತ. For example I P C, evidence act ಇಂಥವೆಲ್ಲ ಏನ್ ಮಾಡಿದ್ವಿ ಇಟ್ಕೊಂಡಿದ್ವಿ ಅಂತ. ಉಳಿಕೆದ್ರೆಲ್ಲ ಏನಾದ್ರು ಕ್ಯಾನ್ಸಲ್ ಮಾಡಿದ್ವಿ. ಎಸ್, ನೆಕ್ಸ್ಟ್ ಪಾಯಿಂಟ್ ಏನ್ ಮಾಡಿದ್ರು ಅಂದ್ರೆ, ನೆಕ್ಸ್ಟ್ ಪಾಯಿಂಟು ಇನ್ನೊಂದು ಪಾಯಿಂಟ್ ಹೇಳಿದ್ರು ಅವರು, ದೇಶೀಯ ಸಂಸ್ಥಾನಗಳು ಯಾವ ದೇಶಕ್ಕೆ ಬೇಕಾದ್ರೂ ಸೇರಬಹುದು. ದೇಶೀಯ ಸಂಸ್ಥಾನಗಳು ದೇಶೀಯ ಸಂಸ್ಥಾನಗಳು ಯಾವ ದೇಶಕ್ಕೆ ಬೇಕಾದ್ರೂ ಸೇರಬಹುದು ಅಂದ್ರೆ ನೀವು ಇಂಡಿಯಾಕ್ಕೆ ಬೇಕಾದ್ರೆ ಸೇರಿ, ಪಾಕಿಸ್ತಾನಕ್ಕೆ ಬೇಕಾದ್ರೆ ಸೇರಿ ಅಂದ್ರು. ಅವತ್ತಿನ ದಿನ ನಮ್ಮ ಇಂಡಿಯಾದಾಗ ಟೋಟಲ್ ಏನಂದ್ರೆ ಐದುನೂರ ಅರವತ್ತೈದು ಸಂಸ್ಥಾನಗಳಿದ್ದವು. ಟೋಟಲ್ ಎಷ್ಟು ಸಂಸ್ಥಾನಗಳಿದ್ವು ಅಂದ್ರೆ ಫೈವ್ ಸಿಕ್ಸ್ಟಿ ಫೈವ್ ಇದ್ವು, ಐದ್ನೂರ ಅರವತ್ತೈದು ಸಂಸ್ಥಾನಗಳಿದ್ವು. ಈ ಐದ್ನೂರ ಅರವತ್ತೈದು ಸಂಸ್ಥಾನಗಳನ್ನು ಒಂದುಗೂಡಿಸುವಂತ ಜವಾಬ್ದಾರಿಯನ್ನ ಭಾರತ ಉಕ್ಕಿನ ಮನುಷ್ಯ ಆಗಿರ್ತಕ್ಕಂಥ ಸರ್ದಾರ್ ವಲ್ಲಭಭಾಯಿ ಪಟೇಲ್. ಅವಾಗ ಅವ್ರು ಏನ್ ಹೇಳಿದ್ರೆ ಅಂದ್ರೆ, ದೇಶೀಯ ಸಂಸ್ಥಾನಗಳು ಯಾವ ದೇಶಕ್ಕೆ ಬೇಕಾದರೂ ಸೇರಬಹುದು, ಯಾವ ದೇಶಕ್ಕೆ ಬೇಕಾದರೂ ಸೇರಬಹುದು ಅಥವಾ ಸ್ವತಂತ್ರವಾಗಿ ಉಳಿಯಬಹುದು. ಯಾವ ದೇಶಕ್ಕೆ ಬೇಕಾದ್ರೂ ಸೇರಬಹುದು, ಇಲ್ಲಾಂದ್ರೆ ಸ್ವತಂತ್ರವಾಗಿ ಉಳಿಬಹುದು ಅಂದ್ರು. ಯಾವ ದೇಶಕ್ಕೆ ಬೇಕಾದ್ರೂ ಸೇರ್ಬೋದು, ಇಲ್ಲಾಂದ್ರೆ ಸ್ವತಂತ್ರವಾಗಿನೂ ಉಳಿಬಹುದು. ಅವಾಗ ಐದ್ನೂರ ಅರವತ್ತೈದು ಮಂದಿ ಕೇಳಿದ್ರು ಅವ್ರು, ಯಾಕಡೆ ಹೋಗ್ತೀರಪ್ಪ ನೀವು ಅಂದ್ರು. ಪಾಕಿಸ್ತಾನಕ್ಕೆ ಹೋಗೋರು ಎಷ್ಟು ಮಂದಿ ಕೈ ಎತ್ತರ ಅಂದ್ರೆ, ಓಸು ದಿಬಿ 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 ಓಸು ಪಾಕಿಸ್ತಾನಕ್ಕೆ ಹೋದ್ರು. ಓಸ್ ಅಂದ್ರೆ ಏಸ್ ಅಂದ್ರೆ ಹದಿಮೂರು. ಐದ್ನೂರ ಅರವತ್ತೈದರಾಗ ಪಾಕಿಸ್ತಾನಕ್ಕೆ ಹೋಗಿ ಏಸ್ ಮಂದಿ ಹೋಗ್ತೀರ ಅಂದ್ರೆ ಓಸ್ ದಿಬಿ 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 ಹೋದ್ರು, ಹದಿಮೂರು ಆ ಕಡೆ ಹೋದ್ರು. ಇಂಡಿಯಾಕ್ಕೆ ಎಷ್ಟು ಮಂದಿ ಬರ್ತಾರೆ ಕೈ ಎತ್ತರ ನೋಡಿ, ಓಸ್ ದಬ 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 ಓಸ್ ಇಂಡಿಯಾಕ್ಕೆ ಬಂದ್ರು. ಏಸ್ ಅಂದ್ರೆ ಐದ್ನೂರ ನಲವತ್ತೊಂಬತ್ತು ಇಂಡಿಯಾಕ್ಕೆ ಬಂದ್ರು. ಅವು ಮೂರು ಯಾಕಡೆ ಸೇರ್ಲಿಲ್ಲ, ಸ್ವತಂತ್ರ ಉಳ್ಕೊಂಡ್ವಿ. ಅವು ಯಾವಂದ್ರೆ ಜಮ್ಮು ಕಾಶ್ಮೀರ, ಜುನಾಗಢ, ಹೈದರಾಬಾದ್. ಆಮೇಲೆ ಅವ್ರಿಗೆ ಮತ್ತೆ ಅಡದ್ ತಡದ್ ಕರ್ಕೊಂಬಂದೀವಿ. ಪ್ರೀತಿಯಿಂದ ಕರೆದ್ರೆ ಬಂದಿಲ್ಲ, ಹಂಗಾಗಿ ಏನಂದ್ರೆ ಅವ್ರಿಗೆ I S I mark ಹಾಕಿ ಏನಂತ ಕಡ್ದಾಗ ಬಡತ ಬಡದ್ ಕರ್ಕೊಂಬಂದಿವಿ ಕೆಲವೊಬ್ರನ್ನ. ಓಕೆ, ನೋಡಮ್ಮ ಅವ್ನ ಆಮೇಲೆ ಹೆಂಗ್ ಕರ್ಕೊಂಬಂದಿವಿ ಅಂತ ಹೇಳ್ತೀನಿ. ಒಟ್ಟ ನಲವತ್ತೇಳರ ಕಾಯ್ದೆ ಪ್ರಕಾರ ಎಲ್ಲರೂ ಬಂದು ಸೇರಿದ್ರು, ಬಟ್ ಮೂವರು ಬಂದು ಸೇರಿಲ್ಲ ಅನ್ನೋದು ನಿಮ್ ತಲೆಯಾಗಿರ್ಲಿ. ಓಕೆ, ಯಾಕಂದ್ರೆ ಇಲ್ಲಿ ಪಾಯಿಂಟ್ ನಾವು ಸ್ವತಂತ್ರವಾಗಿ ಉಳಿಬೋದು ಅಂತ ಹೇಳಿ ಅದು ನಲವತ್ತೇಳರಾಗ. ಅದಾದ್ಮೇಲೆ ಏನ್ ಹೇಳ್ತಾರೆ ಅಂದ್ರೆ, ಈಗ ಸಂವಿಧಾನ ಬರೆಯಕತ್ತೀವಿ, ಇಮಿಡಿಯೇಟ್ಲಿ ಬರಂಗಿಲ್ಲ. ಅದಕ್ಕಾಗಿ ಹೊಸ ಸಂವಿಧಾನ ಜಾರಿಯಾಗುವವರೆಗೂ ಎರಡೂ ದೇಶಗಳು ಹತ್ತೊಂಬತ್ ನೂರ ಮೂವತ್ತೈದರ ಭಾರತ ಸರ್ಕಾರ ಕಾಯ್ದೆ ಅನ್ವಯ ಭಾರತ ಸರ್ಕಾರ ಕಾಯ್ದೆ ಅನ್ವಯ ಭಾರತ ಸರ್ಕಾರ ಕಾಯ್ದೆ ಅನ್ವಯ ಆಡಳಿತ ನಡೆಸಬೇಕು ಅಂತ ಹೇಳಿ. ಹ್ಮ್ ಆ ಭಾರತ ಸರ್ಕಾರ ಕಾಯ್ದೆ ಅನ್ವಯ ಏನ್ ಮಾಡ್ತಾನೆ ಅಂತ ಕೇಳಿದಾಗ ಆಡಳಿತ ನಡೆಸಬೇಕು ಅಂತ ಹೇಳಿ. ಹತ್ತೊಂಬತ್ ನೂರ ಮೂವತ್ತೈದರ ಭಾರತ ಸರ್ಕಾರ ಕಾಯ್ದೆ ಅನ್ವಯ ಆಡಳಿತ ನಡೆಸಬೇಕು ಅಂತ ಹೇಳಿ. ಓಕೆ ಸರ್, ಅದಾದ್ಮೇಲೆ ಇವತ್ತು ನಮ್ಮ ಭಾರತ ಸಂವಿಧಾನದ ನೀಲನಕಾಶೆ ಅಂತ ಕರಿತೀವಿ ಗೊತ್ತಲ್ಲ, ಇದು ನೈನ್ಟೀನ್ ತರ್ಟಿ ಫೈವ್ ಆಕ್ಟ್ ಅನ್ನ. ಯಾಕಂದ್ರೆ ಅಲ್ಲಿ ತನಕ ನೀವು ಸಂವಿಧಾನ ಬರೋ ತನಕ ಇದನ್ನ ನೋಡ್ಕೊಂಡು ಆಡಳಿತ ಮಾಡ್ರಿ ಅಂತ ಹೇಳಿದ್ರು. ಈಗ ಏನಾಗ್ಬಿಡ್ತಪ್ಪ ಅಂದ್ರೆ ಈ ಕಾಯ್ದೆ ಅನ್ವಯ, ಅಂದ್ರೆ ಈಗ ಹತ್ತೊಂಬತ್ತು ನಲವತ್ತೇಳರ ಭಾರತ ಸ್ವಾತಂತ್ರ್ಯ ಕಾಯ್ದೆ ಅನ್ವಯ, ಈಗ ಈ ಕಾಯ್ದೆ ಅನ್ವಯ ಏನಾಯ್ತಂದ್ರೆ ಹತ್ತೊಂಬತ್ ನೂರ ನಲವತ್ತೇಳು ಆಗಸ್ಟ್ ಏನಂದ್ರೆ ಹದಿನಾಲ್ಕನೇ ತಾರೀಕಿಗೆ, ಹೌದಾ, ನಮ್ಮಿಂದ ಪಾಕಿ ಬೇರೆ ಆಯ್ತು ಅಂದ್ರೆ ಪಾಕಿಸ್ತಾನ ಏನಾಯ್ತು ಬೇರೆ ಆಯ್ತು, ನಮ್ಮಿಂದ ಸ್ವಾತಂತ್ರ್ಯ ತಗೊಂಡು ಕಡೆಗೆ ಸೇರಿತೆ ಅದು. ಅದಾದ್ಮೇಲೆ ನಮಗ್ ಬ್ರಿಟಿಷರ ಸ್ವಾತಂತ್ರ್ಯ ಯಾವಾಗ ಘೋಷಣೆ ಮಾಡಿದ್ರು ಅಂದ್ರೆ ಹತ್ತೊಂಬತ್ ನೂರ ನಲವತ್ತೇಳು ಆಗಸ್ಟ್ ಏನಂದ್ರೆ ಹದಿನೈದನೇ ತಾರೀಕಿಗೆ ಮಧ್ಯರಾತ್ರಿಯಲ್ಲಿ ಭಾರತ ದೇಶಕ್ಕೆ ಅಂದ್ರೆ, ಹೌದಾ, ಪಾಕಿಸ್ತಾನದಿಂದ ಸಾರಿ ಭಾರತ ದೇಶಕ್ಕೆ ಬ್ರಿಟಿಷರಿಂದ ಸ್ವಾತಂತ್ರ್ಯ ಘೋಷಣೆ ಆಯ್ತು. ಆಗಸ್ಟ್ ಹದಿನೈದಕ್ಕೆ ಯಾಕೆ ಕೊಟ್ರಪ್ಪ ಅವರು ಅಂತ ಕೇಳಿದ್ರೆ, ಆಗಸ್ಟ್ ಹದಿನೈದಕ್ಕೆ ಕೊಡ್ಬೇಕಂತೇಳಿ ಅಡ್ವಾನ್ಸ್ ರೆಡಿ ಮಾಡಿ ಇಟ್ಕೊಂಡಿದ್ರಂತ ಅವ್ರು. ಯಾಕಂದ್ರೆ ಎರಡನೇ ಮಹಾಯುದ್ಧದಲ್ಲಿ ಎರಡನೇ ಮಹಾಯುದ್ಧದಲ್ಲಿ ಅಂತ ಕೇಳಿದಾಗ ಬ್ರಿಟಿಷ್ ದೇಶ ಸಾರಿ ಎರಡನೇ ಮಹಾಯುದ್ಧದಲ್ಲಿ ಜಪಾನ್ ದೇಶ ಇಂಗ್ಲೆಂಡಿಗೆ ಶರಣಾದಂತ ದಿನ ಆಗಸ್ಟ್ ಹದಿನೈದು ಅಂತ. ಹತ್ತೊಂಬತ್ ನೂರ ನಲವತ್ತೈದು ಆಗಸ್ಟ್ ಹದಿನೈದನೇ ತಾರೀಕಿಗೆ ಜಪಾನ್ ದೇಶ ಇಂಗ್ಲೆಂಡಿನ ಸಾರ್ವಭೌಮತ್ವವನ್ನು ಒಪ್ಪಿಕೊಂಡಂತ ದಿನ ಅದು. ಆ ದಿನದ ಸವಿನೆನಪಿಗಾಗಿ ಮತ್ತೊಂದು ದೇಶಕ್ಕೆ ಸಾರ್ವಭೌಮತ್ವವನ್ನ ಹಿಂದಿರುಗಿಸ್ತಾ ಇದ್ದೀವಿ ಅಂತೇಳಿ ಆಗಸ್ಟ್ ಹದಿನೈದನೇ ಡೇಟ್ ಅನ್ನ ಫಿಕ್ಸ್ ಮಾಡಿ ಇಟ್ಕೊಂಡಿದ್ರು ಅವರು. ಈಗ ದೇಶಕ್ಕೆ ಸ್ವಾತಂತ್ರ್ಯ ಆಯ್ತು. ಸ್ವತಂತ್ರ ಬಂದ ತಕ್ಷಣ ಏನಂತ ಕೇಳಿದಾಗ ಸ್ವತಂತ್ರ ಭಾರತದ ಸ್ವತಂತ್ರ ಅಂದ್ರೆ ಭಾರತದ ಪ್ರಥಮ ಗವರ್ನರ್ ಜನರಲ್ ಆಗಿ ಸೌದಾ ರಾಜಗೋಪಾಲ್ ಇಲ್ಲ ಬರ್ತಾನ. ಸ್ವತಂತ್ರ ಭಾರತದ ಪ್ರಥಮ ಗವರ್ನರ್ ಜನರಲ್ ಎರಡು ಬೇರೆ ಆಯ್ತು, ಫೇಲ್ ಆಗತ್ತೆ ನೀನು. ಅವಾಗ ರಾಜಗೋಪಾಲ್ ಅಂದಿ, ಅಲ್ಲಿ ಹೋಯ್ತು ಒಂದು ಕ್ವಶನ್, ಇಲ್ಲಿ ಒಂದು ಕ್ವಶನ್ ಹೋಯ್ತು. ಸ್ವತಂತ್ರ ಭಾರತ ಪ್ರಥಮ ಗವರ್ನರ್ ಜನರಲ್ ಆಗಿ ಯಾರು ಅಧಿಕಾರಕ್ಕೆ ಬಂದ್ರು ಅಂತ ಕೇಳಿದಾಗ ಲಾರ್ಡ್ ಏನಂದ್ರೆ Mountbatten, Lord Mountbatten. ನೋಡಿದ ಭಾರತದ ಕೊನೆಯ ವೈಸರಾಯ ಮತ್ತು ಸ್ವತಂತ್ರ ಭಾರತದ ಪ್ರಥಮ ಗವರ್ನರ್ ಜನರಲ್ ಇದ್ದ. ಸ್ವತಂತ್ರ ಭಾರತದ ಪ್ರಥಮ ಗವರ್ನರ್ ಜನರಲ್ ಈತ ಏನ್ ಮಾಡಿದ ಅಂತ ಕೇಳಿದಾಗ ಈ ಮೌಂಟ್ ಬ್ಯಾಟನ್ ಏನ್ ಮಾಡಿದಂದ್ರೆ ಸ್ವತಂತ್ರ ಭಾರತದ ಪ್ರಥಮ ಪ್ರಧಾನಮಂತ್ರಿಯನ್ನಾಗಿ ಪ್ರಧಾನಮಂತ್ರಿಯನ್ನಾಗಿ ಜವಾಹರ್ಲಾಲ್ ನೆಹರೂರವರಿಗೆ ಜವಾಹರ್ಲಾಲ್ ನೆಹರೂರವರಿಗೆ ಪ್ರಮಾಣವಚನ ಬೋಧಿಸಿದ.
ಹೌದಾ? ಸ್ವತಂತ್ರ ಭಾರತ ಅಂದ್ರೆ ಪ್ರಥಮ ಪ್ರಧಾನಮಂತ್ರಿಯನ್ನಾಗಿ ಜವಾಹರ್ಲಾಲ್ ನೆಹರು ಅವರಿಗೆ ಪ್ರಮಾಣ ವಚನ. ಎಸ್, ಈ ಜವಾಹರ್ಲಾಲ್ ನೆಹರು ಏನ್ ಮಾಡಿದ್ರು ಅಂತ ಕೇಳಿದಾಗ ಹತ್ತೊಂಬತ್ ನೂರ ನಲವತ್ತೇಳು ಆಗಸ್ಟ್ ಏನಂದ್ರೆ ಎಸ್ ಆಗಸ್ಟ್ ಹದಿನೈದು ಆಗಸ್ಟ್ ಹದಿನೈದು ದೇಶವನ್ನು ಉದ್ದೇಶಿಸಿ ಒಂದು ಭಾಷಣ ಮಾಡ್ತಾರೆ ಅವ್ರು ಕೆಂಪು ಕೋಟೆ. ಆ ಭಾಷಣದ ಹೆಸರೇನು ಅಂತ ಕೇಳ್ತಾನೆ ಎಕ್ಸಾಮ್ ಅಲ್ಲಿ. ಹೌದಾ? ದೇಶವನ್ನು ಉದ್ದೇಶಿಸಿ ಹತ್ತೊಂಬತ್ ನೂರ ನಲವತ್ತೇಳಕ್ಕೆ ನಮಗ ಸ್ವಾತಂತ್ರ್ಯ ಏನಂತ ಕೇಳಿದಾಗ ಅವರಿಂದ ದೊರೆಯುತ್ತದಲ್ಲ, ದೊರೆದಾಗ ಏನಂತ ಕೇಳಿದಾಗ ಒಂದು ಭಾಷಣ ಮಾಡ್ತಾನೆ. ಆ ಭಾಷಣದ ಹೆಸರು ಏನಂದ್ರೆ, ಹೌದಾ, ಟ್ರಿಸ್ಟಿ ವಿತ್ ಡೆಸ್ಟನಿ. ಕೆಲವೊಂದು ಪುಸ್ತಕಗಳ ಟ್ರಸ್ಟ್ ವಿತ್ ಡೆಸ್ಟನಿ ಅಂತ ಕೊಡ್ತಾರ. ಹೌದಾ? ಟ್ರಿಸ್ಟಿ ವಿತ್ ಡೆಸ್ಟನಿ ಅಂದ್ರೆ ಭಾಗ್ಯದೊಡನೆ ಒಪ್ಪಂದ. ಭಾಗ್ಯದೊಡನೆ ಒಪ್ಪಂದ ಅನ್ನುವಂತ ಭಾಷಣ ಮಾಡ್ತಾರೆ. ಈ ಭಾಷಣ ಮಾಡಿದ ಮೇಲೆ ಸ್ವತಂತ್ರ ಭಾರತದ ಪ್ರಥಮ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಆದರು. ಹೌದಾ? ಸ್ವತಂತ್ರ ಭಾರತದ ಪ್ರಥಮ ಪ್ರಧಾನಮಂತ್ರಿ ಆದ್ರೆ ಜವಾಹರ್ಲಾಲ್ ನೆಹರು ಆದರು. ಹಿಂಗೆಲ್ಲ ಆದ್ಮೇಲೆ ಒಂದಿನ ಮೌಂಟ್ ಬ್ಯಾಟನ್ ನಮ್ಮ ದೇಶ ಬಿಟ್ಟು ಹೋಗಕ್ ರೆಡಿ ಆಗಿಬಿಟ್ಟ. ನಮ್ಮ ದೇಶ ಬಿಟ್ಟು ಹೋಗಕ್ಕೆ ಏನಂದ್ರೆ ರೆಡಿ ಆಗಿಬಿಟ್ಟೆ. ಯಾವಾಗಂದ್ರೆ ಹತ್ತೊಂಬತ್ ನೂರ ನಲವತ್ತೆಂಟು ಜೂನ್ ಇಪ್ಪತ್ತೊಂದನೇ ತಾರೀಕಿಗೆ, ಹತ್ತೊಂಬತ್ ನೂರ ಹೌದಾ ನಲವತ್ತೆಂಟು ಜೂನ್ ಏನಂತ ಕೇಳಿದಾಗ ಇಪ್ಪತ್ತೊಂದನೇ ತಾರೀಕಿಗೆ ಇಪ್ಪತ್ತೊಂದನೇ ತಾರೀಕಿಗೆ ಭಾರತೀಯ ಪ್ರಥಮ ಗವರ್ನರ್ ಜನರಲ್ ಆಗಿ, ಭಾರತದ ಪ್ರಥಮ ಗವರ್ನರ್ ಜನರಲ್, ಪ್ರಥಮ ಭಾರತೀಯ ಪ್ರಥಮ ಮತ್ತು ಭಾರತೀಯ ಪ್ರಥಮ ಮತ್ತು ಭಾರತದ ಭಾರತದ ಕೊನೆಯ ಗವರ್ನರ್ ಜನರಲ್ ಯಾರು ಅಂತ ಕೇಳಿದ್ರೆ C Rajagopalachari. Okay, C Rajagopalachari ಹತ್ತೊಂಬತ್ತು ನೂರ ನಲವತ್ತೆಂಟು ಜೂನ್ ಇಪ್ಪತ್ನಾಲ್ಕನೇ ತಾರೀಕಿಗೆ ಏನಂದ್ರೆ ಇಪ್ಪತ್ತೊಂದಕ್ಕೆ ಇಪ್ಪತ್ನಾಲ್ಕಲ್ಲ ಜೂನ್ ಇಪ್ಪತ್ತೊಂದನೇ ತಾರೀಕಿಗೆ ಅವನು ನಮ್ಮ ದೇಶ ಬಿಟ್ಟು ಹೋಗಿಬಿಟ್ಟ ಇಂಗ್ಲೆಂಡಿಗೆ. ಇಲ್ಲಿ ತನಕ ಅಂದ್ರೆ ಜೂನ್ ಇಪ್ಪತ್ತೊಂದನೇ ತಾರೀಕಿಗೆ ಗವರ್ನರ್ ಜನರಲ್ ಹುದ್ದೆಗೆ ಬರೇ ಬ್ರಿಟಿಷರನ್ನ ನೇಮಕ ಮಾಡ್ತಾ ಇದ್ರು. ಫಾರ್ the first time ಅಷ್ಟು ದೊಡ್ಡ ಹುದ್ದೆಯನ್ನ ಭಾರತೀಯರಿಗೆ ಕೊಡಕ್ ಸ್ಟಾರ್ಟ್ ಮಾಡಿದ್ರು. ಅವತ್ತಿನ ದಿನ ಸಿ ರಾಜಗೋಪಾಲಾಚಾರಿ ಅವರಿಗೆ ಆ ಹುದ್ದೆ ಕೊಟ್ಟರು.
ಭಾರತದ ಕೊನೆಯ governor general C Rajagopalachari. Last time exam ಕೇಳಿದ್ದ ಲಾಸ್ಟ್, ಯಾಕಂದ್ರೆ ಅವರು ಇವ್ರು ಲಾಸ್ಟ್ ಆದ್ಮೇಲೆ ಗವರ್ನರ್ ಜನರಲ್ ಹುದ್ದೆನೇ ರದ್ದಾಗಿ ಬಿಡ್ತಿ. ಯಾಕಂದ್ರೆ ನಮ್ಮ ಸಂವಿಧಾನ ಬಂದ ಮೇಲೆ ರಾಷ್ಟ್ರಪತಿ ಹುದ್ದೆನ ಜಾರಿಗೆ ತಂದ್ವಿ. ಭಾರತದ ಪ್ರಥಮ ರಾಷ್ಟ್ರಪತಿ ರಾಷ್ಟ್ರಪತಿ ಹೌದಾ, doctor Babu Rajendra Prasad. Yes, doctor Babu Rajendra ಏನಂದ್ರೆ ಪ್ರಸಾದ್, ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಏನಿದಾರಲ್ಲ, ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅನ್ನುವಂಥವ್ರು ಏನ್ ಮಾಡಿದ್ರು ಅಂದ್ರೆ ಫಸ್ಟ್ ರಾಷ್ಟ್ರಪತಿ ಆದರು. ಈಗ ನಾವು ಗವರ್ನರ್ ಜನರಲ್ ಹುದ್ದೆ ಮನೆಗೆ ಹೋಯ್ತೀವಿ ಇಲ್ಲ, ನಾವು ಅವತ್ತಿನಿಂದ ಇವತ್ತಿನ ತನಕ ರಾಷ್ಟ್ರಪತಿನೇ ಹೌದಾ ಉಚ್ಚಾರ ಮಾಡ್ಕೊಂತ ಬಂದೀವಿ ತಿಳಿದೈತ್ರಿ. ಎಸ್, ಈಗೇನಾಯ್ತಂದ್ರೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಘೋಷಣೆ ಕೊನೆಯ ಗಳಿಗೆಯ ಕ್ಷಣಗಳು ಹೆಂಗಿದ್ವು ಅನ್ನೋದು, ಹೌದಾ? ನಮಗ ಫ್ಯಾಕ್ಟ್ಸ್ ಅಂಡ್ ಫಿಗರ್ಸ್ ಬೇಕು ಅಂದ್ರೆ ಏನೇನ್ ಕಲ್ತೀವಿ, ಏನೇನ್ ಕ್ವಶನ್ಸ್ ಬರ್ತೈತಿ ಅಂತ, ಹೌದಾ? ನಿಮ್ಗ ಇತಿಹಾಸದ ದೃಷ್ಟಿಯಿಂದನೂ ಸ್ವಾತಂತ್ರ್ಯ ಘೋಷಣೆ ಆಕೈತಿ. ಅವ್ರು ಹೈಲೈಟ್ ಮಾಡೋದು ಇತಿಹಾಸದ ಸ್ವಾತಂತ್ರ್ಯದ ಇತಿಹಾಸದ ಘಟನೆಗಳು. ನಾವು ಹೈಲೈಟ್ ಮಾಡೋದೇನಂತ ಕೇಳಿದಾಗ ಸಂವಿಧಾನಕ್ಕೆ ಸಂಬಂಧಪಟ್ಟ. ಆಕ್ಚುಲಿ ನಂದು ಇಲ್ಲಿಗೆ ಮುಗೀತು. ಕ್ಯಾಬಿನೆಟ್ ಆಯೋಗದ ಸಂವಿಧಾನ ರಚನಾ ಸಭೆ ಜಾರಿಗೆ ತಂತಂತ ನೋಡು, ಆ ಕಡೆ ಇಮಿಡಿಯೇಟ್ಲಿ ನಾವು ಸಂವಿಧಾನ ರಚನಾ ಸಭೆ ಕಡೆ ಹೋಗ್ಬೋದು. ಆದ್ರೆ ಅದ್ರ ಮುಂದೆ ಏನೇನಾಗೈತೆ ಅನ್ನೋದು ನಿಮ್ಗೆ ಗೊತ್ತಾಗ್ಲಿ ಅಂತ ಹೇಳಂದ್ರೆ ಕೊಟ್ಟಿವಿ. ದೇಶ ವಿಭಜನೆ ಸಿದ್ಧಾಂತ ಹೊಂದಿದ್ದು ಮೌಂಟ್ ಬ್ಯಾಟನ್ ಯೋಜನೆ, ಸ್ವಾತಂತ್ರ್ಯಕ್ಕೆ ಘೋಷಣೆ ಆಗಿದ್ದು ಈ ಕಾಯ್ದೆಯ ಮೂಲಕ. ತಿಳಿದೈತ್ರಿ? ಓಕೆ, ಎಸ್. ಈಗ ಇದಿಟ್ಟೆಲ್ಲ ಬರೆಯೋಟಿಗೆ ಎಂಟು ಗಂಟೆ ಆಕೈತಿ ಅಂತ, ಹೌದಾ? ಸುದ್ದಿ ಏನಂತ ಕೇಳಿದಾಗ ತಿಳಿದೈತೆ ಈಗ. ಓಕೆ, ನಾನು ಬೋರ್ಡ್ ಸಣ್ಣದಿರೋದ್ರಿಂದ ಅಕ್ಷರಗಳು ಸಣ್ಣ ಸಣ್ಣ ಬರ್ದೀನಿ. ಆಮೇಲೆ ನೀವು ಮುಗಿಸ್ಕೊಂಡು ಹೋಗೋ ಟೈಮ್ನಾಗ ಬೇಕಾದ್ರೆ ಇಲ್ಲಿ ಬಂದು ಒಂದು ಫೋಟೋ ತಗೊಂಡು ಹೋಗ್ರಿ ಅಣ್ಣ. ಓಕೆ, ಎಸ್. ಈಗ ನಿನ್ನೆ ಏನ್ ಬರ್ದೇನು ಕೆಳಗಡೆ ಬರೆಯೋದಲ್ಲ. ಎರಡನೇ ಮಹಾಯುದ್ಧ ಮುಕ್ತಾಯದ.